टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜಧಾನಿ Bengaluru ಇನ ಪ್ರಯಾಣಿಕರಿಗೆ ಡಬಲ್ ಡಬಲ್ ಶಾಕ್ ಅಂತ ಹೇಳ್ಬೋದು. ಕಾರಣ ಏನು ಅಂತ ಹೇಳಿದ್ರೆ, B M T C ticket ದರವನ್ನ ಕಳೆದ ತಿಂಗಳಷ್ಟೇ ಏರಿಕೆ ಮಾಡಿತ್ತು. B M R C ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದಲೇ ಈಗಾಗಲೇ ತನ್ನ ಟಿಕೆಟ್ ದರವನ್ನ ಹೆಚ್ಚಳ ಮಾಡಿರುವಂಥದ್ದು. ಅಂದ್ರೆ ಬಿ ಎಂ ಟಿ ಸಿ ಹದಿನೈದರಷ್ಟು ಟಿಕೆಟ್ ದರವನ್ನು ಹೆಚ್ಚಳ ಮಾಡಿದ್ರೆ, B M R C L ಬರೋಬ್ಬರಿ ಐವತ್ತರಷ್ಟು ಈಗಾಗಲೇ ಕೂಡ ಟಿಕೆಟ್ ದರವನ್ನ ಹೆಚ್ಚಳ ಮಾಡಿರುವಂಥದ್ದು. ಅಂದ್ರೆ ಸ್ಮಾರ್ಟ್ ಕಾರ್ಡ್ನ ಮೂಲಕವಾಗಿ ಓಡಾಡುವಂಥ ಪ್ರಯಾಣಿಕರಿಗೆ ಒಂದು ಐದು ಪರ್ಸೆಂಟ್ನಷ್ಟು ರಿಯಾಯಿತಿಯನ್ನು ಕೊಟ್ಟಿದ್ರೆ, ಟೋಕನ್ ಮೂಲಕ ಓಡಾಡುವಂಥ ಪ್ರಯಾಣಿಕರಿಗೆ ಯಾವುದೇ ತರವಾದಂಥ ರಿಯಾಯಿತಿಯನ್ನು ಕೂಡ ಕೊಟ್ಟಿಲ್ಲ. ಸದ್ಯ ನಾನೀಗಾಗಲೇ doctor B R Ambedkar metro ನಿಲ್ದಾಣದ ಮುಂಭಾಗದಲ್ಲಿದ್ದೀನಿ. ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀನಿ. ಸಾಕಷ್ಟು ಜನ ಪ್ರಯಾಣಿಕರು ಕೂಡ ಈಗಾಗಲೇ ಟಿವಿ ನೈನ್ ಜೊತೆಯಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ತಮ್ಮ ಆಕ್ರೋಶನ ವ್ಯಕ್ತಪಡಿಸಿದ್ರು. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ತಿಂಗಳಷ್ಟೇ ಬಿ ಎಂ ಟಿ ಸಿಯ ಟಿಕೆಟ್ ದರವನ್ನ ಹದಿನೈದರಷ್ಟು ಹೆಚ್ಚಳ ಮಾಡಲಾಗಿತ್ತು. ಅದರಿಂದ ನಾವು ಈಗಾಗಲೇ ಕೂಡ ಚೇತರಿಕೆಯನ್ನ ಪಡ್ಕೊಳ್ತಾ ಇದ್ವಿ, ಚೇತರಿಸ್ಕೊಳ್ತಾ ಇದ್ವಿ. ಈಗಾಗಲೇ ಬಿ ಎಂ ಆರ್ ಸಿ ಎಲ್ನ ಟಿಕೆಟ್ ದರ ಕೂಡ ಬರೋಬ್ಬರಿ ಐವತ್ತರಷ್ಟು ಹೆಚ್ಚಳ ಮಾಡಿರುವಂಥದ್ದು ಸರಿಯಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ತಿಂಗಳು ಹೆಚ್ಚಳ ಆಗಿತ್ತು, ಮತ್ತೆ ಈ ತಿಂಗಳು ಹೆಚ್ಚಳ. ಅಂದ್ರೆ ಪ್ರತಿ ತಿಂಗಳು ಕೂಡ ಒಂದಲ್ಲ ಒಂದು ದರವನ್ನ ಏರಿಕೆ ಮಾಡ್ತಾ ಇರುವಂಥದ್ದು ಸರಿಯಲ್ಲ ಅನ್ನುವಂಥ ಒಂದು ಆಕ್ರೋಶವನ್ನ ಈಗಾಗಲೇ ಕೂಡ ವ್ಯಕ್ತಪಡಿಸಿರುವಂಥದ್ದು. ಇದು ಒಂದು ಕಡೆ ಆದ್ರೆ, ಎರಡನೇದು ಪ್ರಯಾಣಿಕರು ಹೇಳ್ತಾ ಇರುವಂಥದ್ದು B M R C L ಹೇಳಿದಂತೆ ನಲವತ್ತೈದು ಐವತ್ತು ಪರ್ಸೆಂಟ್ ಅಲ್ಲ ಹೆಚ್ಚಳವಾಗಿರುವಂಥದ್ದು, ಒನ್ ಟು ಡಬಲ್ ಅಂತೇಳಿ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಭಾನುವಾರ ಬೆನಿಗಾನಹಳ್ಳಿಯಿಂದ ಪ್ರಯಾಣ ಮಾಡಿದಂತಹ ಅರ್ಜುನ್ ಅನ್ನೋರ ಬಳಿ ಆನ್ಲೈನ್ ಮೂಲಕವಾಗಿ ಇಪ್ಪತ್ತಾರು ರೂಪಾಯಿ ದರವನ್ನು ತೆಗೆದುಕೊಂಡಂಥ B M R C L ಈ ವಾರ ಅಂದರೆ ಏಳು ಗಂಟೆ ನಂತರದಲ್ಲಿ ಪ್ರಯಾಣ ಮಾಡಿದಂತಹ ಪ್ರಯಾಣಿಕರ ಬಳಿ ಬರೋಬ್ಬರಿ ಅರವತ್ತು ರೂಪಾಯಿನ ತೆಗೆದುಕೊಂಡಿರುವಂಥದ್ದು. ಅಂದರೆ ಅರ್ಜುನ್ ಹೇಳ್ತಾ ಇರುವಂಥದ್ದು B M R C L ಹೇಳಿದಂತೆ ಇಪ್ ನಲವತ್ತೈದು ಐವತ್ತು ಪರ್ಸೆಂಟ್ ಹೆಚ್ಚಳ ಮಾಡಿಲ್ಲ, ಬರೋಬ್ಬರಿ ಡಬಲ್ ಮಾಡಿದ್ದಾರೆ, ನೂರರಷ್ಟು ಹೆಚ್ಚಳ ಮಾಡಿದ್ದಾರೆ ಅನ್ನೋಂಥ ಒಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಮತ್ತೊಬ್ಬರು ಪ್ರಯಾಣಿಕರು ಕೂಡ ನನ್ನ ಜೊತೆಲಿದ್ದಾರೆ, ನಾನು ಅವ್ರನ್ನೇ ಮಾತಾಡ್ತೀನಿ. ಸರ್, ತಾವು ಹಿಂದೆ ಓಡಾಡಿದಂಥ ಸಂದರ್ಭದಲ್ಲಿ ಎಷ್ಟಿತ್ತು, ಎಲ್ಲಿಂದ ಎಲ್ಲಿಗೆ ಓಡಾಡ್ತಿದ್ರಿ, ಇವತ್ತು ಎಷ್ಟಿದೆ ಅಂತ?
ನಾನು ಓಡಾಡೋದಂದರೆ ನೈನ್ ಅಲ್ಲಿಂದ ಇಲ್ಲಿ ಕ ಆಫೀಸ್ಗೆ ಜೆ ಡಬ್ಲ್ಯೂ ಮ್ಯಾರಿಯಟ್ ಉಪಯೋಗ ಆಫೀಸ್ಗೆ ಬರ್ತದೆ.
Okay okay sir,
ಮುಂದೆ ಡೈಲಿ ಅಂದರೆ ಟ್ವೆಂಟಿ ಏಯ್ಟ್ ರುಪೀಸ್ ಇತ್ತು daily ಪಾಸ್ಗೆ.
okay
ಇವತ್ತು ಬಂದಿದ್ದರೆ double up to double sixty rupees ಆಗಿದೆ. ಅಂದರೆ ಬರೋದಕ್ಕೆ ಸಿಕ್ಸ್ಟಿ ರುಪೀಸ್, ಹೋಗೋದಕ್ಕೆ ಸಿಕ್ಸ್ಟಿ ರುಪೀಸ್.
okay
ಅಂದರೆ ಡೈಲಿ ಅಂದರೆ ಒನ್ ಟ್ವೆಂಟಿ ರುಪೀಸ್ ಅದು ಪೇ ಮಾಡಬೇಕಂದ್ರೆ ನನ್ಗೆ ಏನು ಮಾಡೋದು ಮುಂಚೆ?
ಅಲ್ಲ ಸರ್, ಈಗಾಗಲೇ ಹೋದ ತಿಂಗಳು ಬಿ ಎಂ ಟಿ ಸಿಯ ಟಿಕೆಟ್ ದರವನ್ನು ಹೆಚ್ಚಳ ಮಾಡಿದ್ರು, ಇವತ್ತು ಬಿ ಎಂ ಆರ್ ಸಿ ಎಲ್ನ ಟಿಕೆಟ್ ದರ ಹೆಚ್ಚಳ ಮಾಡಿದ್ದಾರೆ. Bengaluru ಇಗರಿಗೆ ಇದೊಂಥರ ಶಾಕ್ ಅನ್ಸಲ್ವಾ ಸರ್?
ಅದು ಇರುತ್ತೆ ಪಕ್ಕ, ನಮಗೋಸ್ಕರ ಸಾಕದು.
ಅಲ್ಲ, ಈಗ ಪ್ರತಿದಿನ ನೀವು ಎಷ್ಟು ಎಕ್ಸ್ಟ್ರಾ ಆಗುತ್ತೆ ಸರ್ ನಿಮಗೆ? ತಾವು ಕೂಡ ಹೇಳ್ತಾ ಇದ್ರಿ ಡಬಲ್ ಟಿಕೆಟ್ ದರವನ್ನು ತೆಗೆದುಕೊಂಡಿದ್ದಾರೆ ಅಂತ, ಎಷ್ಟು ಎಕ್ಸ್ಟ್ರಾ ಆಗ್ಬೋದು ಅಂತ
ಡಬಲ್ ಆದರೆ ನನಗೆ ಒಂದು ದಿನ ಅಂದರೆ ಸಿಕ್ಸ್ಟಿ ಅಂದರೆ ಸಿಕ್ಸ್ಟಿ ಸೆವೆಂಟಿ ರುಪೀಸ್ ಎಕ್ಸ್ಟ್ರಾ ಆಗಿದೆ ಎವ್ರಿ ಡೇಗೆ. ಅಂದರೆ ಒಂದು ಮಂತ್ಗೆ ಸಿಕ್ಸ್ಟಿ ರುಪೀಸ್ ಎಕ್ಸ್ಟ್ರಾ ಅಂದರೆ ಮಾಡ್ಕೊಳ್ಳೋ thousand five hundred rupees extra ಆಯಿತು.
ಏನು ಹೇಳ್ತೀರಾ sir B M R C ಎಲ್ನ ಈ ಒಂದು ಡಬಲ್ ದರಕ್ಕೆ?
ಅದು ನಾನೇನು ಹೆಚ್ಚಿನ ಮಾಡೋಕ್ಕೆ ಒಬ್ಬನೇ ಆಗಲ್ಲ.
ಅಲ್ಲ ಅಲ್ಲ ನಾನು ಹೇಳೋದು ಕಷ್ಟ ಆಗತ್ತಾ ತಮಗೆ ಓಡಾಡ್ಲಿಕ್ಕೆ ಅಂತ?
ಕಷ್ಟ, ತುಂಬ ಕಷ್ಟ ಆಗುತ್ತೆ, ಎಲ್ಲ ಜನರಿಗೆ ತುಂಬ ಕಷ್ಟ, ಓಡಾಡೋಕ್ಕೆ ತುಂಬ ಕಷ್ಟ.
Thank you. ಅಂದ್ರೆ ಇವಿಷ್ಟು ಕೂಡ ಇಲ್ಲಿರುವಂಥ ಪ್ರಯಾಣಿಕರು ಹೇಳ್ತಾ ಇರುವಂಥದ್ದು. B M R C L ತನ್ನ ಪ್ರೆಸ್ ನೋಟ್ನಲ್ಲಿ ನಲವತ್ತೈದರಷ್ಟು ಟೋಕನ್ ಮೂಲಕವಾಗಿ ಓಡಾಡುವಂಥ ಪ್ರಯಾಣಿಕರಿಗೆ, ಐವತ್ತರಷ್ಟು ಸ್ಮಾರ್ಟ್ ಕಾರ್ಡ್ನ ಮೂಲಕ ಓಡಾಡುವಂಥ ಪ್ರಯಾಣಿಕರಿಗೆ ಅನ್ನೋಂಥ ಒಂದು ಮಾತುಗಳನ್ನು ಹೇಳಿತ್ತು. ಆದರೆ ಇಲ್ಲಿ ನೋಡಿದ್ರೆ ಪ್ರಯಾಣಿಕರು ಹೇಳ್ತಾ ಇರುವಂಥದ್ದು ಈ ನಲವತ್ತೈದು ಐವತ್ತರ ನಡುವೆ ಅಲ್ಲ, ಬರೋಬ್ಬರಿ ನೂರರಷ್ಟು ಟಿಕೆಟ್ ದರವನ್ನು ಹೆಚ್ಚಳ ಮಾಡಿದ್ದಾರೆ, ಇದು ಸರಿಯಲ್ಲ ಅನ್ನುವಂಥ ಒಂದು ಮಾತುಗಳನ್ನು ಕೂಡ ಈಗಾಗಲೇ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, Bengaluru.